ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಗೀತಾ. ಸ್ನೇಹಿತರೆ, ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಒಂದಿನ ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ, ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಈ ಒಂದು 2025 ನಿಮ್ಮ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಆರೋಗ್ಯ ಎಲ್ಲ ತರಲಿ. ಹಾಗೆ ನೀವು ಕಂಡಂಥ ಕನಸು ಈ ಒಂದು ವರ್ಷದಲ್ಲಾದರೂ ನನಸಾಗಲಿ. 2024ರಲ್ಲಿ ಮಾಡಬೇಕು ಅಂದ್ಕೊಂಡಿರುವಂಥ ಕೆಲಸ ನನಸಾಗದೆ ಇದ್ದರೆ ಈ ಒಂದು ವರ್ಷದಲ್ಲಾದರೂ ನನಸಾಗಲಿ ಅಂತ ಆಶಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಸ್ನೇಹಿತರೆ, ಇವತ್ತಿನ ಈ ಒಂದು ಹೊಸ ವರ್ಷಕ್ಕೆ ನಿಮಗೆ ಇವತ್ತು ಖುಷಿ ಸುದ್ದಿ ತಂದಿದ್ದೇನೆ ಅಂತಲೇ ಹೇಳ್ಬೋದು. ರೇಷನ್ ಕಾರ್ಡ್ ಬಗ್ಗೆ ತುಂಬ ಜನರು ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಅದ್ರ ಬಗ್ಗೆ ಕೆಲವೊಂದು ಅಪ್ಡೇಟ್ ಇದೆ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೋಡಿ ಸ್ನೇಹಿತರೆ, ಈಗ ಮೊದಲನೇದಾಗಿ ಕಂಟೆಂಟ್ ಏನಪ್ಪ ಅಂತ ನೋಡೋದಾದ್ರೆ, ಈಗ ಹೊಸದಾಗಿ ರೇಷನ್ ಕಾರ್ಡ್ನ ಸುಮ್ಮನೆ ಅರ್ಜಿಗೆ ಅಪ್ಲೈ ಮಾಡಬೇಕು ಅಂತ ಅನ್ಕೊಂಡಿದ್ದವರಿಗೆ ಅವಕಾಶನ ನೀಡ್ತಾ ಇದ್ದಾರೆ. ಅದು ಯಾವಾಗ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹಾಗೆ ನೋಡಿ, ಮೋದಿ ಸರ್ಕಾರದಿಂದ ಅಂದರೆ ಕೇಂದ್ರ ಸರ್ಕಾರದಿಂದ BPL ಮತ್ತು ಅಂತ್ಯೋದಯ ಕಾರ್ಡ್ ಇದ್ದವರಿಗೆ, ರೇಷನ್ ಕಾರ್ಡ್ ಇದ್ದವರಿಗೆ ಪ್ರತಿ ತಿಂಗಳು 1000 ರೂಪಾಯಿ ಸಿಗುವಂತ ಒಂದು ಯೋಜನೆಯನ್ನ ಜಾರಿ ತರಲಿದ್ದಾರೆ. ಅದ್ರ ಬಗ್ಗೆ ಹಾಗೆ ಮೇರಾ ರೇಷನ್ 2.0ದಲ್ಲಿ ಕೆಲವೊಂದು ಮಹತ್ವದ ಬದಲಾವಣೆ ಆಗ್ತಾ ಇದೆ. ಹಾಗೆ ರೇಷನ್ ಕಾರ್ಡ್ ನಿಯಮದಲ್ಲೂ ಕೂಡ ಮಹತ್ವದ ಬದಲಾವಣೆ ಆಗ್ತಾ ಇದೆ. ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಹಿಂದೆ ನೀವು ರೇಷನ್ ಕಾರ್ಡನ್ನು ಮಾಡಿರ್ತೀರಾ, ಆದರೆ ನಿಮಗೆ ಇನ್ನೂವರೆಗೂ ರೇಷನ್ ಕಾರ್ಡ್ ಎಲ್ಲ ಓಕೆ ಆಗಿರುತ್ತೆ, ಬಟ್ ನಿಮ್ಮ ಕೈಗೆ ಇನ್ನೂ ವಿತರಣೆ ಮಾಡಿರೋದಿಲ್ಲ. ಹಾಗಾಗಿ ಅಂಥವ್ರಿಗೆ ಕೂಡ ಈ ಸದ್ಯದಲ್ಲಿ ವಿತರಣೆ ಮಾಡ್ತಾ ಇದ್ದಾರೆ. ಅದು ಯಾವಾಗ ಅನ್ನೋದನ್ನ ಕೂಡ ನಾನು ತಿಳಿಸ್ಕೊಡ್ತೀನಿ. ಇವ ಎಲ್ಲ ವಿಷಯ ನಿಮಗೆ ಸಂಪೂರ್ಣವಾಗಿ ತಿಳಿಬೇಕಂದ್ರೆ ನೀವೇನು ಮಾಡ್ಬೇಕು ಹೇಳಿ, ವಿಡಿಯೋನ ಪೂರ್ತಿಯಾಗಿ ಬಿಗಿನಿಂಗ್ ಇಂದ ಎಂಡ್ವರೆಗೂ ವಾಚ್ ಮಾಡಬೇಕು. ನಾನು ವಿಡಿಯೋನ ತುಂಬ ಶಾರ್ಟ್ ಆಗಿ ಮುಗಿಸಿರ್ತೀನಿ, ತುಂಬ ಲೆಂತಿ ಮಾಡೋಕೆ ಹೋಗಲ್ಲ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಬಿಗಿನಿಂಗ್ ಇಂದ ಎಂಡ್ವರೆಗೂ ವಾಚ್ ಮಾಡಿ. ಹಾಗೆ ಚಾನೆಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಹೊಸ ಯೋಜನೆಯನ್ನ ಜಾರಿಗೆ ತರೋದ್ರಲ್ಲಿದ್ದಾರೆ. ಅದೇನಪ್ಪಾ ಅಂತಂದ್ರೆ ನೋಡಿ, ಇವಾಗ ನಾ ಆಲ್ರೆಡಿ ಮೊದಲೇ ತುಂಬಾ ವಿಡಿಯೋದಲ್ಲಿ ತಿಳಿಸ್ತಾನೆ ಇದ್ದೆ. APL ration sorry BPL ration card ಪಡಿಬೇಕಂತಂದ್ರೆ ತುಂಬಾನೇ ಮಾನದಂಡಗಳಿವೆ, ಅಂದ್ರೆ ಕಂಡೀಷನ್ಸ್ ಇದೆ ಅಲ್ವಾ. ಅದರಲ್ಲಿ ಮೇನ್ ಕಂಡೀಷನ್ ಅಂದ್ರೆ ಯಾರು BPL ration card ಪಡಿಬೇಕು ಅಂತ ಇದ್ರೆ ಅವರ ಕುಟುಂಬದ ಆದಾಯ, ವಾರ್ಷಿಕ ಆದಾಯ 1,20,000 ರೂಪಾಯಿ ಒಳಗಿರ್ಬೇಕು. ಅಂದ್ರೆ ಪ್ರತಿ ತಿಂಗಳು 10,000 ರೂಪಾಯಿ ದುಡಿಯುವಂತವ್ರಾಗಿರ್ಬೇಕು. ಈ ಪ್ರತಿ ತಿಂಗಳು 10,000 ರೂಪಾಯಿ ದುಡಿಯೋರಲ್ಲಿ ಈಗಿನ ಪ್ರೆಸೆಂಟ್ ಡೇಸಲ್ಲಿ ಜೀವನ ಮಾಡೋದು ಕಷ್ಟ ಸಾಧ್ಯ, ಸಾಧ್ಯನೇ ಇಲ್ಲ ಅಂತಾನೆ ಹೇಳ್ಬಹುದು. ಆದ್ರೂ ಕೂಡ ಅವರು ಈ ಒಂದು ಕಂಡೀಷನ್ನ ಇಟ್ಟಿದ್ರು. ಆದ್ರೆ ನೋಡಿ, ಎಲ್ರಿಗೂ ಈ ಒಂದು ವಿಚಾರದಿಂದ ಸ್ವಲ್ಪ ಸಮಾಧಾನ ಆಗ್ಬಹುದು, ಖುಷಿ ಸುದ್ದಿ ಅಂತಾನೆ ಹೇಳ್ಬಹುದು. ಯಾಕೆಂದ್ರೆ ಈ 1,20,000 ರೂಪಾಯಿ ಆದಾಯದಿಂದ ಯಾರ ಹತ್ರ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಹಾಗಾಗಿ ಅವರು ಕೂಡ, ಅವ್ರ ತಲೆಯೂ ಕೂಡ ಈ ಒಂದು ವಿಚಾರ ಬಂದಿರುವಂತ ಕಾರಣದಿಂದ ಹಳ್ಳಿಗಳಲ್ಲಿ 2 ಲಕ್ಷ ವಾರ್ಷಿಕ ಆದಾಯ 2 ಲಕ್ಷ ರೂಪಾಯಿ ಹಾಗೂ ಸಿಟಿಗಳಲ್ಲಿ ವಾರ್ಷಿಕ ಆದಾಯ 3 ಲಕ್ಷ ರೂಪಾಯಿ ಏರಿಸುವಂತ ಒಂದು ಸಾಧ್ಯತೆಯನ್ನ ಅವರು ವಿಚಾರದಲ್ಲಿದ್ದಾರೆ. ಏರಿಸುವಂತ ಸಾಧ್ಯತೆ ಕೂಡ ಇದೆ.
ಮುಂದಿನ ದಿನಗಳಲ್ಲಿ ಯಾವಾಗ ಈ ರೀತಿ ಕಂಡೀಷನ್ನ ಅಪ್ಲೈ ಮಾಡ್ತಾರೆ ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನೋಡಿ ಸ್ನೇಹಿತರೆ, ಈಗ ಹೊಸದಾಗಿ ration card ಅರ್ಜಿನ ಯಾವಾಗಿಂದ ಪ್ರಾರಂಭಿಸ್ತಾರೆ ಅಂತ ತುಂಬಾ ಜನರು ಕಾಯ್ತಾನೆ ಇದ್ದೀರಾ. ಅವ್ರಿಗೆ ನೋಡಿ ಇದೇ ತಿಂಗಳು ಅಂದ್ರೆ ಜನವರಿ ತಿಂಗಳು 100% ಅವರಿಗೂ ಕೂಡ ಹೊಸ ಅರ್ಜಿನ ತಗೊಳ್ಳಿಕ್ಕೆ ಸರ್ಕಾರದವರು ಕೂಡ ಚಿಂತನೆ ನಡೆಸ್ತಾ ಇದ್ದಾರೆ. ಯಾವಾಗ ಅಂತ ಡೇಟ್ ಇನ್ನೂ ಫಿಕ್ಸ್ ಮಾಡಿಲ್ಲ. ಹಾಗೆ ನೋಡಿ, ಹಿಂದೆಲ್ಲ ರೇಷನ್ ಕಾರ್ಡ್ 2-3 ವರ್ಷದಿಂದ ನೀವು ರೇಷನ್ ಕಾರ್ಡನ್ನ ಮಾಡಿರ್ತೀರಾ, ಎಲ್ಲ ಓಕೆ ಆಗಿರುತ್ತೆ. ಆದ್ರೆ ನಿಮ್ಮ ಕೈಗೆ ಇನ್ನೂ ರೇಷನ್ ಕಾರ್ಡ್ ಸಿಕ್ಕಿರೋದಿಲ್ಲ, ಅಂದ್ರೆ ರೇಷನ್ ಕಾರ್ಡ್ ವಿತರಣೆ ಮಾಡಿರೋದಿಲ್ಲ. ಈಗ ಮೊದಲು ರೇಷನ್ ಕಾರ್ಡನ್ನು ವಿತರಣೆ ಮಾಡಿ ಅದ ನಂತರ ಹೊಸ ಅರ್ಜಿಗಳನ್ನ ತಗೊಳ್ಳುವಂತ ಒಂದು ವಿಚಾರದಲ್ಲಿ ಸರ್ಕಾರದವರು ಇದ್ದಾರೆ. ಅದು ಯಾವಾಗ ಡೇಟ್ ಅನೌನ್ಸ್ ಮಾಡಿದ ನಂತರ ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗಾಗಿ ನೀವೇನ್ ಮಾಡ್ಬೇಕು ಹೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೊಂದೇ ಅಲ್ಲ, ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ಮಾತ್ರ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಬೇಗ ತಲುಪುತ್ತೆ. ಹಾಗೆ ಸ್ನೇಹಿತರೆ, ನೀವು ಏನಾದರೂ ಅನ್ನಪೂರ್ಣ ಪಡಿತರ ಚೀಟಿ ಏನಾದ್ರು ಹೊಂದಿದ್ರೆ 65 ವರ್ಷ ಅಥವಾ 65 ವರ್ಷ ಮೇಲ್ಪಟ್ಟ ದೀನದಲಿತ ನಾಗರಿಕರಾಗಿದ್ರೆ ಅವರಿಗೆ 10 kg ಆಹಾರ ಧಾನ್ಯಗಳನ್ನ ಪಡಿಬಹುದು, ಸರ್ಕಾರ ಅವರಿಗೂ ಕೂಡ ನೀಡ್ತಾ ಇದೆ. ಹಾಗೆ ನೋಡಿ, ಇವಾಗ ಮೇನ್ ಆಗಿ ನಾ ಹೇಳಿದೆ ಆವಾಗಲೇ ಪ್ರತಿ ತಿಂಗಳು 1000 ರೂಪಾಯಿ ನೀಡುವಂತ ಯೋಜನೆಯನ್ನ ಕೇಂದ್ರ ಸರ್ಕಾರ ಕೈಗೊಂಡಿದೆ ಅಂತ. ಹೌದು ಸ್ನೇಹಿತರೆ, ದೇಶಾದ್ಯಂತ ಹಣದುಬ್ಬರ ಇರೋದ್ರಿಂದ ಎಲ್ಲ ವಸ್ತುಗಳ ಬೆಲೆ ಕೂಡ ತುಂಬಾನೇ ಏರಿಕೆ ಆಗ್ತಾ ಇದೆ. ಇದರಿಂದ ಬಡವರಿಗೆ ತುಂಬಾ ಅಂದ್ರೆ ತುಂಬಾನೇ ಕಷ್ಟ ಆಗ್ತದೆ. ಶ್ರೀಮಂತರಿಗೋ ಜೀವನ ಸಾಗಿಸ್ತಾರೆ, ಮಿಡ್ಲ್ ಕ್ಲಾಸ್ ಅವರು ಏನೋ ಜೀವನ ಸಾಗಿಸ್ತಾರೆ. ಆದ್ರೆ ಕೇಂದ್ರದಿಂದ 5 kg ಅಕ್ಕಿ ನೀಡ್ತಾರೆ, ಹಾಗೆ ರಾಜ್ಯದಿಂದ 5 kg ಅಕ್ಕಿ ಬದಲು ಹಣವನ್ನು ನೀಡ್ತಾರೆ. ಒಟ್ಟು 10 kg ಲೆಕ್ಕಕ್ಕೆ ಅಕ್ಕಿ ಸಿಗತ್ತೆ ಅಂತ ಆಯ್ತು. ಆದ್ರೆ ಹಿಂಗೆ ಬೇರೆ ದಿನಸಿ ವಸ್ತುಗಳು ತಗೊಳ್ಳೋದು ತುಂಬಾನೇ ಕಷ್ಟ, ಯಾಕೆಂದ್ರೆ ತುಂಬಾನೇ ಬೆಲೆ ಏರಿಕೆ ಆಗ್ತಾ ಇದೆ. ಆದ್ರೆ ಒಂದು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಅಂದ್ರೆ ಮೋದಿ ಸರ್ಕಾರದಿಂದ 20 ಕೋಟಿಗಿಂತಲೂ ಹೆಚ್ಚು ಕುಟುಂಬಗಳಿಗೆ ಪ್ರತಿ ತಿಂಗಳು 1000 ರೂಪಾಯಿ ನೀಡುವಂತ ಒಂದು ಯೋಜನೆಯನ್ನ ಕೈಗೊಳ್ಳಲಿದೆ. ಅದು ಯಾವ ರೀತಿ ನಿಮಗೆ ಹಣವನ್ನ ನೀಡ್ತಾರೆ, DBT ಮೂಲಕ ನೇರವಾಗಿ ನಿಮಗೆ ಅಕೌಂಟಿಗೆ ಹಾಕ್ತಾರೆ, ಏನು ಎತ್ತ ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದ್ರೆ ಈಗ 1000 ರೂಪಾಯಿ ಪ್ರತಿ ತಿಂಗಳು ನೀಡುವುದಂತೂ ಖಚಿತವಾಗಿದೆ. ಹಾಗಾಗಿ ಎಲ್ರಿಗೂ ಇದರಿಂದ ಸ್ವಲ್ಪ ಖುಷಿ ಆಗಿದೆ ಅಂತಾನೆ ಅನ್ಕೊಂಡಿರ್ತೀನಿ. BPL ಮತ್ತು ಅಂತ್ಯೋದಯ ಕಾರ್ಡ್ ಇದ್ದವರಿಗಂತೂ 1000 ರೂಪಾಯಿ ಪ್ರತಿ ತಿಂಗಳು ಸಿಗತ್ತೆ. ಇನ್ನು ಸ್ನೇಹಿತರೆ, ರೇಷನ್ ಕಾರ್ಡ್ ನಿಯಮದಲ್ಲಿ ಮಹತ್ವದ ಬದಲಾವಣೆ ಆಗ್ತಾ ಇದೆ ಅಂತ ಹೇಳಿದೆ ಅಲ್ವಾ? ಹೌದು ಸ್ನೇಹಿತರೆ, ನಾನು ಇವಾಗ ತುಂಬಾ ತಿಂಗಳಿಂದನೂ ವಿಡಿಯೋ ಮಾಡಿ ತಿಳಿಸ್ತಾನೆ ಇದ್ದೀವಿ. ರೇಷನ್ ಕಾರ್ಡ್ eKYC ಯಾರ್ಯಾರು ಮಾಡಿಸಿಲ್ಲ ದಯವಿಟ್ಟು ಮಾಡಿಸಿ, ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ ಅಂತ ನೀವು ಕೂಡ ನೋಡಿರ್ಬಹುದು. ಆದ್ರೆ ನೀವು ಕೂಡ ತುಂಬಾ ಜನರು eKYC ಮಾಡದೇ ಇದ್ರು ಕೂಡ ನಮ್ಮ ಕಾರ್ಡ್ ಏನು ಕ್ಯಾನ್ಸಲ್ ಆಗಿಲ್ಲ, ಇವ್ರು ಸುಮ್ಮನೆ ವಿಡಿಯೋ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದವರು ಇದ್ದಾರೆ. ಖಂಡಿತವಾಗಿಯೂ ಹಾಗೆ ಅನ್ಕೊಳ್ಬೇಡಿ. ಯಾಕೆಂದ್ರೆ ಇದೇ ತಿಂಗಳಲ್ಲಿ ನಿಮ್ಮ ಕಾರ್ಡ್ eKYC ಆಗದೆ ಇದ್ದವ್ರದ್ದು ಕಾರ್ಡು ಅಂದ್ರೆ ಕುಟುಂಬದ ಸದಸ್ಯರೇನು ಒಂದು ಕಾರ್ಡಲ್ಲಿ 5 ಜನ ಸದಸ್ಯರಿದ್ದಾರೆ ಅಂತಂದ್ರೆ 5 ಜನರದ್ದು eKYC ಆಗಿಲ್ಲ ಅಂತಂದ್ರೆ ಆ ಕಾರ್ಡೇ ಕ್ಯಾನ್ಸಲ್ ಆಗುತ್ತೆ. ಇಲ್ಲ ಅಂತಂದ್ರೆ ಈಗ ಒಬ್ರದ್ದು ಅಥವಾ ಇಬ್ಬರದ್ದು ಸದಸ್ಯರ eKYC ಆಗಿಲ್ಲ ಅಂದ್ರೆ ಯಾರ್ದು eKYC ಆಗಿರೋದಿಲ್ಲ ನೋಡಿ ಸದಸ್ಯರದು, ಅವ್ರ ಹೆಸರು ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ನೋಡಿ, ಇನ್ನೂ ತಡ ಮಾಡಬೇಡಿ, ಈಗ ತುಂಬಾ ತಡ ಆಗಿದೆ. ಆದ್ರೆ ದಿನಾಂಕ ಅವರು ಮುಂದೂಡ್ತಾ ಮುಂದೂಡ್ತಾ ಇದ್ರು, ಹಾಗಾಗಿ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗಿಲ್ಲ. ಆದ್ರೆ ನೋಡಿ, ಇವಾಗ ಯಾರ್ಯಾರ್ದು eKYC ಆಗಿಲ್ಲ ನೋಡಿ, ಅವರು ಬೇಗ ಬೇಗ ಹೋಗಿ ನಿಮ್ಮ ರೇಷನ್ ಕಾರ್ಡಲ್ಲಿ ಸದಸ್ಯ ಯಾರ್ದು eKYC ಆಗಿಲ್ಲ ಅವರು eKYCನ ಸರಿ ಮಾಡಿಸ್ಕೊಳ್ಳಿ, ಇಲ್ಲಾಂದ್ರೆ ನಿಮ್ಮ ಕಾರ್ಡ್ ರದ್ದಾಗುತ್ತೆ. ಇನ್ನು ಸ್ನೇಹಿತರೆ, ಕೂಲಿ ಕಾರ್ಮಿಕರೆಲ್ಲ ತಮ್ಮ ಹಳ್ಳಿ ಬಿಟ್ಟು ಅಥವಾ ತಮ್ಮ ಪ್ರದೇಶವನ್ನು ಬಿಟ್ಟು ಇನ್ನೊಂದು ಪ್ರದೇಶಕ್ಕೆ ಕೆಲಸಕ್ಕೆ ಅಂತ ಬೇರೆ ಕಡೆ ಹೋಗ್ತಾರೆ. ಅವಾಗ ಅವರಿಗೆ ರೇಷನ್ ಅನ್ನು ತಗೊಳ್ಳಿಕ್ಕೆ ತಮ್ಮ ಹಳ್ಳಿಗೆ ಬರಬೇಕು ಅಥವಾ ತಮ್ಮ ಊರಿಗೆ ಬರಬೇಕು ಅನ್ನೋ ಒಂದು ಸಮಸ್ಯೆ ಎದುರಾಗುತ್ತೆ. ಹಾಗಾಗಿ ಅವರು ಇರುವಂಥ ಪ್ರದೇಶದಲ್ಲೇ ರೇಷನ್ ಅನ್ನು ತಗೊಳ್ಳಿಕ್ಕೆ ಮೇರಾ ರೇಷನ್ 2.0 ಅಪ್ಲಿಕೇಶನ್ನಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ. ಹಾಗಾಗಿ ಅವರು ಅಲ್ಲೇ ರೇಷನನ್ನು ಯಾವ ಪ್ರದೇಶದಲ್ಲಿ ಇರ್ತಾರೋ, ಯಾವ ಪ್ರದೇಶದಲ್ಲಿ ಕೆಲಸ ಮಾಡ್ತಾರೋ ಅಲ್ಲೇ ರೇಷನನ್ನು ಅವರು ಪಡಿಬಹುದು. ಇದರಿಂದ ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತೇನೆ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾನೇ ಅವಶ್ಯಕ. ಮತ್ತೆ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ಎಲ್ರಿಗೂ ಧನ್ಯವಾದ.